Hi ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನಮ್ಮ ಬೆಳ್ಳಂದೂರಿನ ಊರ ಹಬ್ಬದ ಬಗ್ಗೆ ಇವತ್ತಿನ ಬ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಬೆಳ್ಳಂದೂರಲ್ಲಿ ಅಣ್ಣಮ್ಮನನ್ನು ವರ್ಷ ವರ್ಷ ತಗೊಂಬರ್ತಾರೆ. ಸೊ ಹಾಗಾಗಿ ಈ ವರ್ಷ ಬಂದು ಇಪ್ಪತ್ತೈದನೇ ವರ್ಷದ ಅಣ್ಣಮ್ಮ ಉತ್ಸವವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ಅಂತೂ ಅದ್ಧೂರಿಯಾಗಿ ಅದ್ಧೂರಿಯಾಗಿ ಸೆಟ್ಟೆಲ್ಲ ಹಾಕಿದ್ದಾರೆ ಅಣ್ಣಮ್ಮನ ಕರ್ಕೊಂಬರೋದಕ್ಕೆ. ಒಂದು ಕಡೆ ರಂಗೋಲಿಗಳನ್ನು ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ ಆ್ಯಂಡ್ ಡೆಕೋರೇಷನ್ ಎಲ್ಲ ರೆಡಿಯಾಗಿದೆ. ಒಂದು ಕಡೆ ಹೆಣ್ಮಕ್ಳು ಕಳಶಗಳನ್ನು ಹೊತ್ಕೊಂಡು ಅಣ್ಣಮ್ಮನನ್ನು ಊರಿಗೆ ಕರ್ಕೊಂಬರೋದಕ್ಕೆ ಹೋಗ್ತಾ ಇದ್ದಾರೆ. ಈ ವ್ಲಾಗ್ ಬಂದ್ಬಿಟ್ಟು ನಾನು ಮಂಗಳವಾರ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಂಗಳವಾರ ನಮ್ಮ ಬೆಳ್ಳಂದೂರಿಗೆ ಅಣ್ಣಮ್ಮನನ್ನು ಬೆಳಗ್ಗೆನೇ ಹೋದರು ಕ ಕರ್ಕೊಂಬರೋದಕ್ಕೆ. ಹಾಗೆ ಅವ್ರು ಬರೋಷ್ಟರಲ್ಲಿ ಈ ಬಾರಿ ಬೇಗನೆ ಕರ್ಕೊಂಬಂದ್ಬಿಟ್ರು. ಯಾಕೆಂದರೆ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅಂತೆಲ್ಲ ಇರುತ್ತಲ್ಲ, ಸೊ ಹಾಗಾಗಿ ಅದನ್ನು ನೋಡಿ ಟೈಮಿಂಗ್ಸ್ನ ನೋಡಿ ಈ ಬಾರಿ ಅಂತೂ ಅಣ್ಣಮ್ಮನನ್ನು ಬೇಗನೆ ಕರ್ಕೊಂಬಂದರು. ಈ ಬಾರಿ ಅಂತೂ ಎಲ್ಲ ಡೆಕೋರೇಷನನ್ನು ಕೆ ವಿ ಎಸ್ ಟೀಮ್ ಅವರು ಒಪ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಚೇತನ್ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನನ್ನು ಮಾಡ್ತಾರೆ. ಆ್ಯಂಡ್ ಅವರೇ ಈ ಬಾರಿ ಅಣ್ಣಮ್ಮನಿಗೆ, ಹೋದ ವರ್ಷನವರೇ ಈ ಬಾರಿನೂ ಅವರೇ ಅಣ್ಣಮ್ಮನಿಗೆ ಡೆಕೋರೇಷನನ್ನು ಮಾಡಿರೋದು. ಸೊ ಇಪ್ಪತ್ತೈದನೇ ವರ್ಷ ಆಗಿರೋದ್ರಿಂದ ಈ ಬಾರಿ ಇನ್ನೂ ಸ್ವಲ್ಪ ಅದ್ಧೂರಿಯಾಗಿ ಮಾಡಿದ್ದಾರೆ. ಮೊದಲೆಲ್ಲ ದೇವಸ್ಥಾನದ ರೀತಿಯಲ್ಲಿ ಸೆಟ್ ಹಾಕ್ಬಿಟ್ಟಿರೋರು. ಆ್ಯಂಡ್ ಈ ಬಾರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೂವು, ಈ ಜೋಳ ಎಲ್ಲ ಬಳಸ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ನು. ಈ ರಿಸೆಪ್ಷನ್ಗೆ ಮಾಡೋ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಒಂದು ವಿಡಿಯೋಗಳನ್ನೆಲ್ಲ ನಾನು ಅಣ್ಣಮ್ಮ ಬರೋದಕ್ಕಿಂತ ಮುಂಚೆನೇ ತೊಗೊಂಡೆ. ಯಾಕೆಂದರೆ ಅಣ್ಣಮ್ಮ ಬಂದು ಇಲ್ಲಿ ಕೂರಿಸ್ಬಿಟ್ರೆ ಜನಗಳ ಮಧ್ಯದಲ್ಲಿ ವಿಡಿಯೋ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೇಗ ಬಂದು ವಿಡಿಯೋವನ್ನು ಮಾಡಿಕೊಂಡೆ. ನೀವು ನೋಡಿ, ನಮ್ಮ ಊರಿನವರೆಲ್ಲ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಲ್ಲಿ ಅಣ್ಣಮ್ಮನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನೋಡಿ, ಇದು ಮೆಜೆಸ್ಟಿಕ್ಕಲ್ಲಿರುವಂತಹ ಅಣ್ಣಮ್ಮನ ದೇವಸ್ಥಾನ. ಎಲ್ಲ ಬೆಂಗಳೂರಲ್ಲಿರುವ ಇರೋರು ಪ್ರತಿಯೊಬ್ಬರು ಕೂಡ ನಗರ ದೇವತೆ, ಬೆಂಗಳೂರಿನ ನಗರ ದೇವತೆ ಅಣ್ಣಮ್ಮ ಆಗಿರೋದ್ರಿಂದ ಆ ಅಮ್ಮನನ್ನು ಎಲ್ಲರೂ ಕೂಡ ಆ ಊರುಗಳಿಗೆ ಕರ್ಕೊಂಬರ್ತಾರೆ. ನೋಡಿ, ಈಗ ಇನ್ನೇನು ಮೇನ್ ರೋಡ್ ಹತ್ರ ಬರ್ತಾ ಇದ್ದಾರೆ ಇಲ್ಲಿ ನಮ್ಮ ಊರ ಹತ್ರ. ಹಾಗಾಗಿ ಕುರಿನ ಕಟ್ ಮಾಡಿಬಿಟ್ಟು ಅಣ್ಣಮ್ಮನನ್ನು ವಾದ್ಯಗಳ ಸಮೇತ ಹಾಗೆ ಐವತ್ತು ಜನ ಹೆಣ್ಮಕ್ಳು ಕಳಶವನ್ನು ಹೊತ್ಕೊಂಡು ಬರೋದ್ರ ಮೂಲಕ ಈ ಬಾರಿ ಅಣ್ಣಮ್ಮನನ್ನು ಸ್ವಾಗತ ಮಾಡಿದ್ರು ಊರಿಗೆ. ನೋಡಿ, ಹೆಣ್ಮಕ್ಳೆಲ್ಲ ಹೊತ್ಕೊಂಡ್ ಬರ್ತಾ ಇದ್ದಾರೆ. ಈ ಕಡೆ ರಥದ ಸಮೇತವಾಗಿ ಅಮ್ಮ ಊರೊಳಗಡೆ ಬರ್ತಾ ಇದ್ದಾಳೆ.
ಅಲ್ಲಲ್ಲೇ ಅಲ್ಲಲ್ಲೇ ಹೆಣ್ಮಕ್ಳು ಈ ನೀರು ಅರ್ಶಿನ ನೀರನ್ನು ಮಾಡಿ ಅಮ್ಮನಿಗೆ ಆ ದೃಷ್ಟಿಯನ್ನು ಅಲ್ಲಲ್ಲೇ ತೆಗೆದು ಪೂಜೆಗಳಿಗೆ ಕೊಡ್ತಾ ಇರ್ತಾರೆ. ಈ ಬಾರಿ ತುಂಬ ಚೆನ್ನಾಗಿ ಬೇರೆ ಬೇರೆ ರೀತಿಯ ವಾದ್ಯಗಳನ್ನೆಲ್ಲ ಇಟ್ಟಿದ್ರು. ಹಾಂ ನೋಡಿ, ಹೆಣ್ಮಕ್ಳೆಲ್ಲನೂ ಕಳಶವನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ. ಅದು ಕಂಪಲ್ಸರಿಯಾಗಿ ಹೇಳಿದರು ಹಸಿರು ಕಲರ್ ಸೀರೆ ಉಟ್ಕೊಳ್ಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ಎಲ್ಲ ಇಲ್ಲಿ ಹೆಂಗಸರೆಲ್ಲ ಹಸಿರು ಕಲರ್ ಸೀರೆನಲ್ಲಿ ಕಾಣಿಸ್ತಾ ಇದ್ದಾರೆ. ಆ ಡೆಕೋರೇಷನ್ ನೋಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣಮ್ಮನನ್ನು ಕರ್ಕೊಂಬಂದರು. ಈಗ ಅಣ್ಣಮ್ಮನನ್ನು ಒಂದು ರೌಂಡ್ ಊರೊಳಗಡೆ ಕರ್ಕೊಂಡು ಹೋಗ್ತಾರೆ. ಊರೊಳಗಡೆ ಹೋಗ್ಬಿಟ್ಟು ಎಲ್ಲ ಒಂದು ರೌಂಡ್ ಹಾಕಿದ್ಮೇಲೆ ಆಮೇಲೆ ಆ ಜಾಗದಲ್ಲಿ ಬಂದು ಅಣ್ಣಮ್ಮನನ್ನು ಕರ್ಕೊಂಬಂದು ಕೂರಿಸ್ತಾರೆ. ಊರೊಳಗಡೆಯಿಂದ ಬಂದು ಈಗ ಕಳಶಗಳನ್ನೆಲ್ಲ ಹೆಣ್ಮಕ್ಳು ಇಳಿಸ್ತಾ ಇದ್ದಾರೆ. ಈಗ ಅಣ್ಣಮ್ಮನನ್ನು ಕರ್ಕೊಂಬರ್ತಾ ಇದ್ದಾರೆ ನೋಡಿ ಈ ಜಾಗದಲ್ಲಿ ಕೂರಿಸೋದಿಕ್ಕೆ.
ಈಗ ಅಮ್ಮನನ್ನು ಕರ್ಕೊಂಬಂದು ಕೂರಿಸಿದ್ದಾರೆ. ಈ ಒಂದು ವಿಡಿಯೋಗಳೆಲ್ಲನೂ ಕೂಡ ಮಂಗಳವಾರ ವಿಡಿಯೋ ಆಗಿರುತ್ತೆ. ಅಮ್ಮನನ್ನು ನಮ್ಮ ಬೆಳ್ಳಂದೂರಿಗೆ ಕರ್ಕೊಂಬಂದಂತಹ ವಿಡಿಯೋ. ಆ ಹೆಣ್ಮಕ್ಳೆಲ್ಲ ಮುಗಿ ಬೀಳ್ತಾ ಇದ್ದಾರೆ ಅಮ್ಮನ ದರ್ಶನಕ್ಕೋಸ್ಕರ. ಒಂದು ಕಡೆ ಇನ್ನೂ ಪೂಜೆ ಬೇರೆ ಆಗಿರಲಿಲ್ಲ. ಆ ನಂತರದಲ್ಲಿ ನಾನು ಅಮ್ಮನ ವಿಡಿಯೋಗಳನ್ನು ತಗೊಂಡೆ. ಅಮ್ಮನಿಗೆ ನೋಡಿ ಅದೆಷ್ಟು ಚೆನ್ನಾಗಿ ಅಲ್ಲಿಂದನೇ ದೇವಸ್ಥಾನದಿಂದನೇ ಅಲಂಕಾರ ಮಾಡಿಸ್ಕೊಂಡು ಬಂದಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ annamma ನೋಡಿ. annamma ಅಂತಂದ್ರೇನೆ ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ. ಎಲ್ಲ ಊರುಗಳಲ್ಲಿ ಅಮ್ಮನಿಗೆ ಅದು ಎಷ್ಟು ಅದ್ಧೂರಿಯಾಗಿ ಅಲಂಕಾರವನ್ನು ಮಾಡ್ತಾರೆ. ಅಮ್ಮ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಈಗ ನೀವು ನೋಡ್ತಾ ಇರುವಂತಹ ವಿಡಿಯೋ ಬಂದ್ಬಿಟ್ಟು ಬುಧವಾರದ ವಿಡಿಯೋ ಆಗಿರುತ್ತೆ. ಮಂಗಳವಾರ ಅಮ್ಮನನ್ನು ಊರಿಗೆ ಕರ್ಕೊಂಬಂದರು ಅದ್ಧೂರಿಯಾಗಿ. ಈಗ ಬುಧವಾರ ಮತ್ತೆ ಅಲಂಕಾರವನ್ನು ಮಾಡಿದ್ದಾರೆ. ಬುಧವಾರ ಬಂದ್ಬಿಟ್ಟು ದೀಪಗಳಿರುತ್ತೆ, ಹಾಗಾಗಿ ಅಮ್ಮನಿಗೆ ಇನ್ನೂ ಅದ್ಧೂರಿಯಾಗಿ ವಿಶೇಷವಾದಂತಹ ಅಲಂಕಾರವನ್ನು ಮಾಡಿದ್ದಾರೆ. ಈ ಒಂದು ಅಲಂಕಾರದಲ್ಲಿ ಅಮ್ಮ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ. ಈ ಕಡೆ ಆ ಕಡೆ ನಿಂತಿರೋ ಥರ, ಅಮ್ಮನಿಗೆ ಅಲಂಕಾರವನ್ನು ಮಾಡೋ ಥರ, ಒಂದು ದೇವರ ಕೈಯಲ್ಲಿ ಸರ ಇಟ್ಕೊಂಡಿರೋ ಥರ, ಇನ್ನೊಂದು ದೇವರು ಏನೋ ಬಳೆ ಏನೋ ಅಮ್ಮನಿಗೆ ಹಾಕೋ ರೀತಿಯಲ್ಲಿ ಸೆಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ. ಆ್ಯಂಡ್ ಬೆಳಗ್ಗೆಯ ವಿಡ ವಿಡಿಯೋ ಇದೆಲ್ಲ, ಆ ಬುಧವಾರ ಬೆಳಗ್ಗೆ.
ಹಾಗೆ ವಿಡಿಯೋ ಮಾಡ್ಕೊತ ನಮ್ಮ ಚಿಕ್ಕಮ್ಮ ಮನೆಗೆ ಬಂದೆ. ನಮ್ಮ ಚಿಕ್ಕಮ್ಮ ನಮ್ಮ ಚಿಕ್ಕಪ್ಪ ಇಬ್ಬರು ಕೂಡ ಆ ದೀಪಗಳಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅವರಿಬ್ಬರೂ. ಹಬ್ಬಕ್ಕೆ ದೀಪಗಳು ರೆಡಿ ಮಾಡ್ತಾ ಇದ್ದಾರೆ. ನಾನು ಸ್ನಾನ ಮಾಡ್ಕೊಂಡು ಈ ಕಡೆ ಬಂದೆ ಅಣ್ಣಮ್ಮದು ವಿಡಿಯೋ ಹಿಡಿಯೋದಕ್ಕೆ. ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome back to Roopakshatriya YouTube blog. So ಇವತ್ತು ಬಂದು ನಮ್ಮ ಬೆಳ್ಳಂದೂರಲ್ಲಿ ಇಪ್ಪತ್ತೈದನೇ ವರ್ಷದ annamma ಉತ್ಸವ ಇರೋದ್ರಿಂದ ಸೊ ನಾವು ಈ ರೀತಿ ರೆಡಿಯಾಗಿದ್ದೀನಿ. ಆ್ಯಂಡ್ ಇವತ್ತು ಬಂದು ದೀಪಗಳಿದೆ, ಸೊ ಹಾಗಾಗಿ ಎಲ್ಲ ರೆಡಿಯಾಗಿದ್ದೀವಿ. ಇನ್ನೇನು ದೇವ್ರ ಹತ್ರ ಹೋಗಬೇಕು. ನೋಡಿ, ಆ ಕಡೆ ನಮ್ಮ ಸೌಮ್ಯ ಮನೆಗೆ ಬಂದಿದ್ದೀನಿ. ನಮ್ಮ ಸೌಮ್ಯ ಮೇಡಮ್ ಈ ಥರ ಲಂಗ ದಾವಣಿನಲ್ಲಿ ರೆಡಿಯಾಗಿದ್ದಾಳೆ, ತೋರಿಸ್ತೀನಿ ರೀ. ನಮ್ಮ ಸೌಮ್ಯ ನೋಡಿ ರೆಡಿಯಾಗಿಬಿಟ್ಟಿದ್ದಾಳೆ ಆ್ಯಂಡ್ ಲಂಗ ದಾವಣಿ ಹಾಕ್ಕೊಂಡು. ಈಗ ಎಲ್ಲರೂ ಕೂಡ ದೀಪಗಳನ್ನು ಮಾಡ್ಕೊಂಡು ಬಂದು ಎಲ್ಲ ಅಮ್ಮನ ಹತ್ರ ಇಟ್ಟಿದ್ದಾರೆ. ಆ್ಯಂಡ್ ದೀಪಗಳನ್ನು ಬೆಳಗೋದಕ್ಕೆ ಒಂದು ಕಡೆ ಅಮ್ಮನಿಗೆ ಪೂಜೆ ನಡೀತಾ ಇದೆ. ಕುರಿಗಳನ್ನು ಹೊಡಿತಾರೆ ಅಮ್ಮನಿಗೆ. ಆ ನಂತರದಲ್ಲಿ ಆ ಕುರಿಗಳೆಲ್ಲ ಹೊಡೆದಾದ್ಮೇಲೆ ಎಲ್ಲ ಹೆಣ್ಮಕ್ಳು ಕೂಡ ದೀಪಗಳನ್ನು ಒಬ್ಬೊಬ್ಬರೇ ತೊಗೊಂಬರ್ತಾಯಿದ್ರೆ, ಆ ನಂತರದಲ್ಲಿ ಪೂಜೆ ಎಲ್ಲ ಆದಮೇಲೆ ಆ ದೀಪಗಳನ್ನು ಬೆಳಗುವಂಥ ಕಾರ್ಯಕ್ರಮ ಇರುತ್ತೆ. ಹಾಗಾಗಿ ಇಷ್ಟು ಜನ ಸೇರಿದ್ದಾರೆ. ಈ ಬಾರಿ ಅಂತೂ ದೀಪಗಳ ಸಂಖ್ಯೆ ಸ್ವಲ್ಪ ಕಡಿಮೆನೇ ಇತ್ತು. ಹೋದ ಬಾರಿ ಕೂಡ ಕಡಿಮೆ ಇತ್ತು, ಈ ಬಾರಿ ಕೂಡ ಕಡಿಮೆ ಇತ್ತು. ಯಾಕೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಒಂದೇ ಸತಿ ಜನ ಬರಲ್ಲ, ಆವಾಗವಾಗ ಆವಾಗವಾಗ ಬರ್ತಾ ಇರ್ತಾರೆ. ಸೊ ಊರ ಹಬ್ಬ ಅಂತಂದರೆ ಮಟನ್ನು ನಾನ್ ವೆಜ್ ಊಟ ಇರುತ್ತಲ್ವ, ಹಾಗಾಗಿ ಮನೆ ತುಂಬ ನೆಂಟರಿರ್ತಾರೆ. ಒಂದೇ ಸತಿ ಈ ಟೈಮ್ಗೆ ಯಾರೂ ಅಷ್ಟು ದೀಪಗಳನ್ನು ತೊಗೊಂಬರಲ್ಲ. ಮ ಬೆಳಗ್ಗೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಕೂಡ ದೀಪಗಳು ಒಬ್ಬೊಬ್ಬರೇ ತೊಗೊಂಬರ್ತಾ ಇರ್ತಾರೆ. ಎಷ್ಟೋ ಜನ ಕೆಲಸಗಳಿಗೆ ಹೋಗೋರೆಲ್ಲ ಇರ್ತಾರಲ್ವ. ಹಾಗಾಗಿ ನಮ್ಮ ಊರಿನಲ್ಲಿ ಏನು ಹಬ್ಬನಾದರೂ ಮಾಡಲಿ, ಒಳ್ಳೆ ಜಾತ್ರೆ ಜಾತ್ರೆ ರೀತಿಯಲ್ಲಿ ಮಾಡ್ತಾರೆ. ನಮಗಂತೂ ಫುಲ್ಲು ಖುಷಿ. ಯಾವುದೇ ಹಬ್ಬ ಬರಲಿ, ಗಣೇಶ ಹಬ್ಬ ಬರಲಿ, ಒಳ್ಳೆ ಜಾತ್ರೆ ರೀತಿಯಲ್ಲಿರುತ್ತೆ. ನಮಗೆ ಅಣ್ಣಮ್ಮನೂ ಹಾಗೆ ಜಾತ್ರೆ ರೀತಿಯಲ್ಲಿರುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಎಲ್ಲ ಹಬ್ಬಗಳಲ್ಲೂ. ಆ್ಯಂಡ್ ಒಂದೊಂದು ದೀಪ ಇನ್ನೊಂದು ದೀಪಕ್ಕಿಂತ ತುಂಬ ಚೆನ್ನಾಗಿತ್ತು. ಆ್ಯಂಡ್ ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ರು. ಬಟ್ ಸಂಖ್ಯೆ, ದೀಪಗಳ ಸಂಖ್ಯೆ ಮಾತ್ರ ಸ್ವಲ್ಪ ಕಡಿಮೆನೇ ಇತ್ತು.
ಜನ ಸ್ವಲ್ಪ ಜಾಸ್ತಿನೇ ಇದ್ದರು, ನೂಕು ನುಗ್ಗಲು ಇತ್ತು. ಅಲ್ಲಿ ನೋಡಿ, ಎಲ್ಲ ದೀಪಗಳು ತುಂಬ ಚೆನ್ನಾಗಿದೆ. ಆ ಹೆಣ್ಮಕ್ಳು ಒಬ್ಬೊಬ್ಬರೇ ಒಬ್ಬೊಬ್ಬರೇ ತಲೆ ಮೇಲೆ ಎತ್ಕೊಂಡು ಅಮ್ಮನ ಹತ್ರ ಬರ್ತಾ ಇದ್ದಾರೆ ಬೆಳಗೋದಿಕ್ಕೆ. ಎಲ್ಲ ದೀಪಗಳು ತುಂಬಾ ಚೆನ್ನಾಗಿತ್ತು. ಒಬ್ಬರಾದ್ಮೇಲೆ ಒಬ್ಬರು ಬರ್ತಾ ಇದ್ದಾರೆ. ನಾನು ಸ್ವಲ್ಪ ಹೊತ್ತು ವಿಡಿಯೋ ಹಿಡ್ಕೊಂಡು ಬಂದ್ಬಿಟ್ಟೆ.
ಆಯಿತು ಕಣೋ ದೀಪಗಳು. ಈ ಬಾರಿ ದೀಪಗಳು ಅಷ್ಟು ಜಾಸ್ತಿ ಏನೂ ಮಾಡಲೇ ಇಲ್ಲ.
ಕಮ್ಮಿ ಇಲ್ಲಿ
ಆ್ಯಂಡ್ ಪ್ರಸಾದ ತೊಗೊಂಡು ಮನೆಗೆ ಹೊರಟಿದ್ದೀನಿ. ನಮ್ಮಮ್ಮನ್ನ ಕರ್ಕೊಂಡು ಆ ದೇವ್ರನ್ನ ತೋರ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಅಪ್ಪನೂ ಇದ್ದಾನೆ.
ಪಾಪಗಳು ನೋಡಿ ಪಾಪ. ಅಮ್ಮನಿಗೆ ಹುಷಾರಿಲ್ಲ, ಅಮ್ಮನಿಗೆ ನಡೆಯೋಕ್ಕಾಗಲ್ಲ, ಹಾಗಾಗಿ ಅಮ್ಮನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಜೊತೆಗೆ ಭುವಿನೂ ಹಾಗೆ ವನೀಶಾ ಕೂಡ ಬಂದ್ಲು. ಆ್ಯಂಡ್ ಸ್ವಲ್ಪ ರಶ್ ಇತ್ತು. ಅಮ್ಮನಿಗೆ ಸಡನ್ನಾಗಿ ಒಳಗಡೆ ಕರ್ಕೊಂಡೋಗಿ ತೋರ್ಸೋಕ್ಕಾಗಲ್ಲ, ಯಾಕೆಂದರೆ ಅಮ್ಮನಿಗೆ ಜಾಸ್ತಿ ನಡೆಯೋಕ್ಕಾಗಲ್ಲ, ಅವ್ರಿಗೆ ಸ್ವಲ್ಪ ಬ್ರೀತಿಂಗ್ ಪ್ರಾಬ್ಲಮ್ಮು ಹಾಗೆ ಹಾರ್ಟ್ ಪ್ರಾಬ್ಲಮ್ ಎಲ್ಲ ಇದೆ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಕೆಲವೊಂದು ವಿಡಿಯೋಗಳನ್ನೆಲ್ಲ ಇದನ್ನೆಲ್ಲ ಭುವಿನೇ ಹಿಡಿತಾ ಇದ್ದ. ಆ್ಯಂಡ್ ಹಾಗೆ ಭುವಿನೂ ಇವರಿಬ್ಬರನ್ನ ಮೇಲೆ ನಿಲ್ಲಿಸ್ಬಿಟ್ಟು ಎತ್ಕೊಂಡು ಎತ್ಕೊಂಡು ಸಾಕಾಯಿತು. ಆ್ಯಂಡ್ ಹಾಗೆ ನಾನು ಅಮ್ಮ ಎಲ್ಲ ನೆನಪಿಗಿರಲಿ ಅಂತ ಹೇಳ್ಬಿಟ್ಟು ಫೋಟೋಸು ವಿಡಿಯೋಸ್ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ಅಲ್ಲಿ ತಮಟೆ ಶಬ್ದಕ್ಕೆ ಆ ಭುವಿನೂ ಹಾಗೆ ವನೀಶಾ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ನನ್ನ ತಂಗಿ ಕೂಡ ಬಂದಳು ಸಾಯಂಕಾಲ. ಗಾರ್ವಿಕನ ಕರ್ಕೊಂಡು ಮತ್ತೆ ಅವ್ರ ಜೊತೆಯಲ್ಲಿ ನಾನು ಅಣ್ಣಮ್ಮನನ್ನು ನೋಡೋದಕ್ಕೆ ನಾನು, ಮೋನಿ, ನನ್ನ ತಂಗಿ, ಗಾನ್ವಿ, ಗಾರ್ವಿಕು, ಪಿಂಕಿ ಎಲ್ಲನೂ ಮತ್ತೆ ಒಂದು ರೌಂಡ್ ಬಂದ್ವಿ ಸಾಯಂಕಾಲ.
ಹಾಗೆ ನನ್ನ ಕಸಿನು, ನಮ್ಮ ಸುಜಿನೂ, ಹಾಗೆ ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದರು. ಹಾಗೆ ಮನೆಗೆ ಬಂದು
ನೋಡಿ ಗಾರ್ವಿಕ್ ಇದ್ದಾನೆ.
ಹಾಂ, ನನ್ನ ತಂಗಿನ ಕೂತಿದ್ದಾಳೆ. ಹಾಗೆ ಆರ್ಕೆಸ್ಟ್ರಾ ಕಡೆ ಹೊರಟ್ವಿ. ಸಾಯಂಕಾಲ ಆರ್ಕೆಸ್ಟ್ರಾ ಇತ್ತು. ಆರ್ಕೆಸ್ಟ್ರಾನೆಲ್ಲ ನೋಡೋದಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ಸ್ವಲ್ಪ ಹೊತ್ತೆಲ್ಲ ಆರ್ಕೆಸ್ಟ್ರಾ ಎಲ್ಲ ನೋಡಿಕೊಂಡು ಮತ್ತೆ ವಾಪಸ್ ಬಂದ್ವಿ.
ನಮ್ಮ ಬೆಳ್ಳಂದೂರಿನ ಅಣ್ಣಮ್ಮ ಉತ್ಸವದಲ್ಲಿ ಅನ್ನ ದಾಸೋಹವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹೋಗ್ತಾ ಇದೀವಿ ಪ್ರಸಾದನ, ಆ ಪ್ರಸಾದನ ತಿನ್ಬಿಟ್ಟು ಬರೋದಕ್ಕೆ.
ಪ್ರಸಾದ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಚಿಕ್ಕಮ್ಮ ಇಬ್ಬರು ಕೂಡ ಹೋಗಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದರು, ಅಡುಗೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಊರಿನವರೆಲ್ಲರೂ ಕೂಡ ಅನ್ನ ದಾಸೋಹದಲ್ಲಿ ಸೇರಿಕೊಂಡಿದ್ರು. ನಂತರದಲ್ಲಿ ಅಣ್ಣಮ್ಮನನ್ನು ಮತ್ತೆ ವಾಪಸ್ ಕರ್ಕೊಂಡೋಗಿ ಬಿಡ್ತಾರೆ. ಹಾಗಾಗಿ ಅಣ್ಣಮ್ಮನನ್ನು ಕಳಿಸೋದಕ್ಕೆ ಬಹಳ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು. ಪೂರ್ತಿ ವಿಡಿಯೋ ನೋಡಿ. ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ರು, ಜಾತ್ರೆಯಲ್ಲಿ ಹಮ್ಮಿಕೊಂಡಿರೋ ಹಾಗೆ. ತುಂಬ ಚೆನ್ನಾಗಿದೆ ವಿಡಿಯೋ ಪೂರ್ತಿ ನೋಡಿ. ನಾನು ಹೋಗೋಷ್ಟರಲ್ಲಿ ಅಣ್ಣಮ್ಮನನ್ನು ರಥದಲ್ಲಿ ಕೂರಿಸಿದ್ರು. ಆ ಎಲ್ಲ ಹೆಂಗಸರು ಊರಿನವರೆಲ್ಲ ಬಂದ್ಬಿಟ್ಟು ಅಣ್ಣಮ್ಮನಿಗೆ ಪೂಜೆಯನ್ನು ಸಲ್ಲಿಸ್ತಾ ಮಡಿಯನ್ನು ತುಂಬಿಸ್ತಾ ಇದ್ರು. ಇಲ್ಲಿ ನೋಡಿಕೊಂಡು ಸೀದಾ ಅಣ್ಣಮ್ಮನನ್ನು ಊರೊಳಗಡೆ ಕರ್ಕೊಂಡು ಹೋಗ್ತಾರೆ. ಊರೊಳಗಡೆ ಹೋಗ್ಬಿಟ್ಟು ಬೇರೆ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ನಾನು ಸ್ವಲ್ಪ ತಡವಾಗಿ ಹೋದೆ. ಆ್ಯಂಡ್ ಅಷ್ಟರಲ್ಲಿ ಅದೇ ಎಲ್ಲ ಡ್ಯಾನ್ಸರ್ಸ್ ಎಲ್ಲನೂ ಕೂಡ ನೃತ್ಯವನ್ನು ಮಾಡ್ತಾಯಿದ್ರು. annamma ಬಣ್ಣ ಬಣ್ಣದ ಒಂದು ಲೈಟ್ಸ್ಗಳಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಆ್ಯಂಡ್ ಆ ರಥ ಕೂಡ ತುಂಬ ಚೆನ್ನಾಗಿತ್ತು, ಫುಲ್ಲು ಕಲರ್ಫುಲ್ ಲೈಟ್ಸು. ನಿಜವಾಗ್ಲೂ ಅಮ್ಮನನ್ನು ನೋಡೋದಕ್ಕೆ ಬಹಳ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ. ನಾನು ಏನಕ್ಕೆ ಅದ್ಧೂರಿಯಾಗಿ ಅಂತ ಹೇಳಿದೆ ನೋಡಿ, ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಮ್ಮೂರಲ್ಲಿ ಹಮ್ಮಿಕೊಂಡಿದ್ದಾರೆ ಇಪ್ಪತ್ತೈದನೇ ವರ್ಷದ annamma ಉತ್ಸವಕ್ಕೋಸ್ಕರ. ಅಮ್ಮನನ್ನು ನೋಡಿ ಈಗ ಬೇರೆ ಮೂರನೇ ದಿನಕ್ಕೆ ಬೇರೆ ಅಲಂಕಾರವನ್ನು ಮಾಡಿದ್ದಾರೆ. ಅಣ್ಣಮ್ಮನನ್ನು ತಂದವಾಗ ಒಂದು ಅಲಂಕಾರ, ಎರಡನೇ ದಿನಕ್ಕೆ ಒಂದು ಅಲಂಕಾರ, ಇದು ಮೂರನೇ ದಿನದ ಅಲಂಕಾರವಾಗಿತ್ತು. ಎಷ್ಟು ರಾರಾಜಿಸ್ತಾ ಇದ್ದಾಳೆ ನೋಡಿ ಅಮ್ಮ. ಊರಿನವರೆಲ್ಲ ಫುಲ್ಲು ತುಂಬೋಗ್ತಾರೆ. ಏನೇ ಪ್ರೋಗ್ರಾಮ್ ಇದೆ ಅಂತ ಹೇಳಿದ್ರೆ ನಮ್ಮೂರಲ್ಲಿ ಫುಲ್ಲು ಜನ ತುಂಬೋಗ್ತಾರೆ. ಆ್ಯಂಡ್ ನೋಡಿ ಹಾಗೆ ನೋಡ್ತಾ ಹೋಗಿ.
ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. annamma ಉತ್ಸವ ಮುಗೀತು. ಸೊ ಈಗ ಮನೆ ಕಡೆಗೆ ಹೊರಟಿದ್ವಿ.
ಅಮ್ಮನನ್ನು ಕಳಿಸ್ಕೊಡ್ತಾ ಸೀದಾ ಮನೆ ಕಡೆಗೆ ಬಂದೆ. ಧನ್ಯವಾದಗಳು.